ನಮ್ಮ ಸಂಘಟನೆ ಎಲ್ಲ ವಿವರಗಳನ್ನು ಮಂಡಿಸ್ತಾ ಇದ್ದೀನಿ. ಇವತ್ತು ಒಂದು ಹುಳಿಯಾರಿನ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲಾಗಿರುವಂಥ ಸಂಘಟನೆ ಇದು. ಯಾಕೆಂದರೆ ಇದುವರೆಗೂ ಕೂಡ ಎಲ್ಲ ಸಮುದಾಯವನ್ನು ಒಳಗೊಂಡಂಥ ಒಂದು ಸಂಘಟನೆ ರಚನೆ ಆಗಿರಲಿಲ್ಲ, ಅದಕ್ಕೆ ಅವಕಾಶನೂ ಸಿಕ್ಕಿರಲಿಲ್ಲ.
ಸಂತೆಯವ್ರು ಅವರೆಲ್ಲ ಸಂತೆಯವ್ರು ಅವ್ರು ಬಿಡು ಅವ್ರನ್ನ.
ಈಗ ಅನಿವಾರ್ಯ ಆಗಿದೆ. ನಾವೆಲ್ಲರೂ ಕೂಡ ನಮ್ಮ ಭವಿಷ್ಯನ, ನಮ್ಮ ಮಕ್ಕಳ ಭವಿಷ್ಯನ ಮತ್ತು ನಮ್ಮ ಊರಿಗೆ ಒಳಿತನ್ನು ಮಾಡೋದಕ್ಕೋಸ್ಕರ ಒಂದು ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ. ಎಲ್ಲ ಸಂಘಟನೆಗಳು ಸೇರಿ ಒಂದು ವೇದಿಕೆಯನ್ನು ಮಾಡಿಕೊಂಡಿದ್ದೀವಿ. ಆ ವೇದಿಕೆ ಹೆಸರು ಹುಳಿಯಾರು ನಾಗರೀಕ ಹಿತರಕ್ಷಣಾ ವೇದಿಕೆ.
ವೇದಿಕೆ.
ಈ ವೇದಿಕೆಯ ಬಹಳ ಮುಖ್ಯವಾದ ಉದ್ದೇಶ ನಮ್ಮ ಎಲ್ಲ ಸಮುದಾಯದ ಹಿತರಕ್ಷಣೆಯನ್ನು ಕಾಪಾಡುವುದು. ಅವರು ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ವರ್ಗಾತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಸಮುದಾಯ ಹಿತರಕ್ಷಣೆಯನ್ನು ಕಾಪಾಡೋದು ನಮ್ಮ ಬಹಳ ಮುಖ್ಯವಾದಂಥ ಉದ್ದೇಶ. ಅದರಲ್ಲಿ ಬಹಳ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲೇಬೇಕು ಎನ್ನುವುದು ಬಹಳ ಮುಖ್ಯವಾದ್ದು.
ಹೌದು
ನಮ್ಮ ಸಂಘಟನೆಗೆ ಯಾರದ್ದೇ ವೈಯಕ್ತಿಕ ಸಮಸ್ಯೆಗಳನ್ನಿರಲ್ಲ, ಸಾರ್ವಜನಿಕ ಸಮಸ್ಯೆಗಳನ್ನು ಮಾತ್ರ ಕೈಗೆತ್ಕೊಂಡು ಹೋರಾಟ ಮಾಡಲಾಗುತ್ತೆ.
ಹೌದು.
ನಮ್ಮದು ಯಾವುದೇ ರಾಜಕೀಯ ಸಂಘಟನೆಯಲ್ಲ. ನಮ್ಮದು ಯಾರೇ ಚುನಾವಣೆಗೆ ನಿಂತರೂ ಕೂಡ ರಾಜಕೀಯವಾಗಿ ನಾವು ಸಪೋರ್ಟ್ ಮಾಡಲ್ಲ. ನಾವು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವು ನಡ್ಕೊಳ್ತೀವಿ ಎನ್ನುವುದು ನಮ್ಮ ಮುಖ್ಯವಾದಂಥ ಉದ್ದೇಶ. ನಮ್ಮ ಸಂಘಟನೆಯಲ್ಲಿ ನಾಲ್ಕು ಜನ ಸಂ ಸಂಚಾಲಕರಿರ್ತಾರೆ. ಒಂದು ನಂದವಾಡಗಿ ಅವರು ಇರ್ತಾರೆ ಸಾರ್ವಜನಿಕರ ಪರವಾಗಿ, ಮಹಿಳಾ ಸಂಘಟನೆ ಪರವಾಗಿ ಜಯಲಕ್ಷ್ಮಮ್ಮನವರು ಇರ್ತಾರೆ, ಪತ್ರಿಕಾ ಮಾಧ್ಯಮದ ಪರವಾಗಿ ನರೇಂದ್ರ ಬಾಬು ಅವರು ಇರ್ತಾರೆ ಸಂಚಾಲಕರಾಗಿ, ಮತ್ತು ನಮ್ಮ ಬೇರೆ ಎದ್ದೇಳು ಕರ್ನಾಟಕ ಮತ್ತು ಇತರ ಸಂಘಟನೆಗಳ ಪರವಾಗಿ ರಾಮಕೃಷ್ಣಪ್ಪ ಇರ್ತಾರೆ. ನಮ್ಮ ಅಜೆಂಡಾ ಆಯಾ ಸಂದರ್ಭದಲ್ಲಿ ನಿರ್ಧಾರ ಆಗುತ್ತೆ. ನಾವು ಈಗ ತತ್ಕಾಲಕ್ಕೆ ಯಾರಿಂದಲೂ ಕೂಡ ಹಣ ಸಂಗ್ರಹಣೆ ಮಾಡೋದಿಲ್ಲ. ಮತ್ತು ನಮ್ಮ ಸಣ್ಣ ಖರ್ಚು, ಪುಟ್ಟ ಖರ್ಚುಗಳನ್ನು ನಮ್ಮ ಒಂದೊಂದು ಸಂಘಟನೆಗಳೇ ಪೂರೈಸ್ಕೊಂಡು ಹೋಗ್ತವೆ. ಆದ್ದರಿಂದ ನಾವು ಈ ಮೂಲಕ ಯಾವುದೇ ಸಾರ್ವಜನಿಕ ಹಣವನ್ನು ಸ್ವೀಕರಿಸಲ್ಲ ಮುಂದಿನ ನಮ್ಮ ವ್ಯವಸ್ಥಿತವಾಗಿ ಆಗೋವರೆಗೂ ಕೂಡ. ಮೂರನೇದು, ನಾವು ಪ್ರತಿ ತಿಂಗಳ ನಾಲ್ಕನೇ ಭಾನುವಾರ ಸಭೆ ಸೇರ್ತೀವಿ. ಆ ಸಭೆಯನ್ನು ನಿರ್ಧಾರ ಮಾಡ್ತೀವಿ. ಸಭೆಯಲ್ಲಿ ಏನೇನು ಅಜೆಂಡಾ ಇರಬೇಕು ಅಂತ ನಿರ್ಧಾರ ಮಾಡ್ತೀವಿ, ಹೋರಾಟದ ವಿಷಯಗಳನ್ನು. ಈಗ ಮೊದಲನೇ ಸಭೆ ಮಾತ್ರ ಮೊದಲನೇ ಸಭೆ ಮಾತ್ರ ಎರಡನೇ ತಾರೀಕು ಭಾನುವಾರ ಮಧ್ಯಾಹ್ನ ಕರೆಯಲಾಗುತ್ತೆ.
ಯಾಕೆಂದ್ರೆ ನಾವು ಮುಂದೆ ಸರಿಯಾಗಿ ವ್ಯವಸ್ಥಿತವಾಗಿ ಆಗೋ ನಾವು ವ್ಯವಸ್ಥೆ ಮಾಡ್ಕೋಬೇಕಾದ್ರಿಂದ ಎರಡನೇ ತಾರೀಕು ಭಾನುವಾರ ನಾವು ಸಭೆಯನ್ನ ಕರೆದು ಮುಂದಿನ ನಿರ್ಣಯಗಳನ್ನ ತೆಗೆದುಕೊಳ್ತೇವೆ.
ತಡಿ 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 ತಡಿ.
ಫೋನ್ ನಂಬರ್ ಹಾಕ್ಲಿಲ್ಲ ಅಲ್ವಾ?
ಹಾಕೈತಲ್ಲ, ಎಲ್ಲ ಇದೆ.
ಆಮೇಲೆ ಸಭೆ ನಡೆಯೋ ಸ್ಥಳ, ಈ ಈ ಕೂಡಲೇ ಸಭೆ ನಡೆಯೋ ಸ್ಥಳ ಯಾವುದು
ಈ ಕೂಡಲೇ ನಡೆಯೋ ಸ್ಥಳ ಸಭೆ. ಈಗ ನಾವು ಸಾರ್ವಜನಿಕವಾಗಿ ತಡಿ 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 ಈಗ ಸಾರ್ವಜನಿಕ ಸಾರ್ವಜನಿಕವಾಗಿ ಕ- ಕರೆ ಕೊಡೋದಾದ್ರೆ ಒಂದು I P I B ಕರೀರಿ ಇವತ್ತು.
ಅನೌನ್ಸ್ ಮಾಡಿ.
ಅವತ್ತು ಅವ್ರದ್ದು ಯಾವತ್ತು ಯಾವತ್ತು ಖಾಲಿ ಇರುತ್ತೆ ಅಂತ ತಿಳ್ಕೊಂತಾರೆ ಅವರು. ಈಗ ಆಯ್ತು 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 ಅ- ಅದಕ್ಕೇನೆ I ಬಿಲ್ ಇವತ್ತೊಂದು ಈ ಸತಿ ಬ-
ಆ ವೇದಿಕೆಯ ಮೊದಲನೇ ಸಭೆ ಎರಡನೇ ತಾರೀಕು ಮಧ್ಯಾಹ್ನ ಎರಡೂವರೆ ಗಂಟೆಗೆ ಹುಳಿಯಾರಿನ ಪ್ರವಾಸಿ ಮಂದಿರದಲ್ಲಿ,
ಹೌದು,
ಎರಡುವರೆಗೆ ಅಂದ್ರೆ ಮೂರು ಗಂಟೆ ಆಗುತ್ತೆ.
ಅಲ್ಲೆಲ್ಲ ಎಲ್ಲ ಊಟ ಮಾಡ್ಕೊಂಡು ಕರೆಕ್ಟಾಗಿ ಬಂದ್ರೆ ಸಮಸ್ಯೆ ಇರಲ್ಲ.
ಹುಳಿಯಾರಿನ ಪ್ರವಾಸಿ ಮಂದಿರದಲ್ಲಿ ನಮ್ಮ ಮೊದಲನೇ ಸಭೆ ಇರುತ್ತೆ.
ಯಾರಿಗೂ ಮತ್ತೆ ಊಟಕ್ಕೆ ಹೋಗ್ತೀವಿ ಅನ್ನೋದು ಏನೂ ಇರಲ್ಲ, ಅದಕ್ಕೋಸ್ಕರ.
ಆ ಸಭೆಗೆ ಎಲ್ಲ ಸಂಘಟನೆಯವರು ಬಂದು ಸೇರ್ಕೊಂಡು ನಮ್ಮ ಮುಂದಿನ ನಿರ್ಣಯಗಳನ್ನ ತೆಗೆದುಕೊಳ್ತೀವಿ. ಇಷ್ಟನ್ನ ಹೇಳಿದ್ದೀನಿ. ತಮ್ಮೆಲ್ರಿಗೂ ಕೂಡ ಈ ಐತಿಹಾಸಿಕ ಸಂದರ್ಭಕ್ಕೆ ಸಾಕ್ಷಿಗಳಾಗಿದ್ದೀರಿ.
ಅಲ್ಲೇ ಇದೆ. ಇಲ್ಲಿ ಯಾರ್ತಾ ಇದೆ ಅದು.
ಇದೊಂದು ಬಹಳ ದೊಡ್ಡ ವಿಷಯ. ಇದೊಂದು ಇತಿಹಾಸ. ಈ ಇತಿಹಾಸ ಬದಲಾವಣೆಯ ಇತಿಹಾಸ, ಅಂದ್ರೆ ಜನರಿಗೆ ಒಳ್ಳೆಯದನ್ನ ಮಾಡೋದಕ್ಕೆ ಮಾಡ್ತಿರುವಂತ ಇತಿಹಾಸ. ಇದಕ್ಕೆ ತಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೀರಿ. ತಮ್ಮೆಲ್ರಿಗೂ ಕೂಡ ನಮ್ಮೆಲ್ಲ ಹುಳಿಯಾರಿನ ಸಂಘ ಸಂಸ್ಥೆಗಳ ಪರವಾಗಿ, ನಮ್ಮ ಹುಳಿಯಾರಿನ ನಾಗರಿಕ ಹಿತರಕ್ಷಣಾ ವೇದಿಕೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಎಲ್ರಿಗೂ ನಮಸ್ಕಾರ.
ಬೋಲೋ ಭಾರತ್ ಮಾತಾ.